ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಹಿಂದಿನ ಸಂಚಿಕೆಯಲ್ಲಿ gayatri shabdha samanvayavana ದಶಾವತಾರಗಳಿಗೆ ಒಂದೊಂದು ಶಬ್ದವೂ ಯಾವ ಯಾವ ರೂಪಗಳಿಗೆ ಚಿಂತನೆಯನ್ನು ಹೇಳುತ್ತದೆ ಅಂತ ಶ್ರೀಮದಾಚಾರ್ಯರ ವಾಕ್ಯದಲ್ಲಿ ನಾವು ತಿಳ್ಕೊಂಡ್ವು. ತತ್ಶಬ್ದದಿಂದ ಮತ್ಸ್ಯರೂಪವನ್ನು, ಸವಿತು ಶಬ್ದದಿಂದ ಕೂರ್ಮರೂಪವನ್ನು, ವರೇಣ್ಯಂ ಶಬ್ದದಿಂದ ವರಾಹನನ್ನು, ಭರ್ಗ ಶಬ್ದದಿಂದ ನರಸಿಂಹರೂಪವನ್ನು, ದೇವಸ್ಯ ಶಬ್ದದಿಂದ ವಾಮನನನ್ನು, ಧೀಮಹಿ ಶಬ್ದದಿಂದ ಪರಶುರಾಮನನ್ನು, ಧೀಯಃ ಶಬ್ದದಿಂದ ರಾಮನನ್ನು, ಯಹ ಶಬ್ದದಿಂದ ಕೃಷ್ಣನನ್ನು ಇಲ್ಲಿವರೆಗೂ ನಾವು ತಿಳಿದಿದ್ದೆವು. ಮುಂದೆ ನಹ ಎಂಬ ಶಬ್ದಕ್ಕೆ ಶ್ರೀಮದಾಚಾರ್ಯರು ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ತತ್ವಜ್ಞಾನಕ್ಕೆ ಅಯೋಗ್ಯರಾದ ತ್ರಿಪುರಾಸುರರು ತತ್ವಜ್ಞಾನ ಪಡೆಯಲು ಮುಂದಾದಾಗ ಅವರನ್ನು ತತ್ವಜ್ಞಾನದಿಂದ ದೂರ ಮಾಡಲು ಭಗವಂತ ಶಿಶುರೂಪ ತಾಳಿ ವಿಲಕ್ಷಣ ಶಿಶುವಿನಂತೆ ನಡೆದುಕೊಂಡ. ಅ ಎನಿಸುವ ತನ್ನಿಂದಲೇ ನಾಶಪಡಿಸಲು ಯೋಗ್ಯವಾದದ್ದು ಎಂಬ ಅಭಿಪ್ರಾಯದಲ್ಲಿ ಭಗವಂತ ಜಗತ್ತನ್ನು ಅಸತ್ತೆಂದು ಪರಿಚಯಿಸಿಕೊಡುವುದಕ್ಕಾಗಿ ತನ್ನನ್ನು ಎಲ್ಲಕ್ಕಿಂತ ವಿಲಕ್ಷಣನಾಗಿರುವವನೆಂಬ ಅಭಿಪ್ರಾಯದಲ್ಲಿ ಅನ್ಯಸ್ತ್ವಾ ಕಿಲಾಧನಾಮ ಎಂಬ ತಾತ್ಪರ್ಯ ಹೇಳುವಂತೆ ಅ ಹೆಸರುಳ್ಳವನೆಂದು ಸಾರಲಾಗಿದೆ. ಹೀಗೆ ಭಗವಂತ ಸರ್ವವಿಲಕ್ಷಣನಾಗಿರುವುದರಿಂದ ಬುದ್ಧರೂಪದಲ್ಲಿ ವಿಲಕ್ಷಣ ಶಿಶುರೂಪ ತಾಳುವುದರಿಂದ ಗಾಯತ್ರಿಯ ವಿಲಕ್ಷಣಾರ್ಥಕ ನ ಶಬ್ದದಿಂದ ಸೂಚಿತವಾಗಿದೆ. ಹಾಗಾಗಿ ನಾವು ನಹ ಶಬ್ದ ಬಂದಾಗ ನಾವು ಬುದ್ಧರೂಪವನ್ನು ನಾವು ಅಲ್ಲಿ ತಿಳ್ಕೊಳ್ಬೇಕು. ಅಂದರೆ ಯೋಗ್ಯರಿಗಷ್ಟೇ ತತ್ವಜ್ಞಾನದ ವಿತರಣೆಯನ್ನು ಬುದ್ಧ ಮಾಡ್ತಾನೆ ಎಂಬ ಒಂದು ವಿಚಾರದ ಅನುಸಂಧಾನದಿಂದ ಬುದ್ಧರೂಪವನ್ನು ನಾವು ನೆನೆಬೇಕು. ಇನ್ನು ಪ್ರಚೋದಯಾತ್ ಎಂಬ ಶಬ್ದದಲ್ಲಿ ಯಾವ ರೂಪವನ್ನು ಹೇಳಿದ್ದಾರೆ ಎಂದರೆ, ಭಗವಂತ ಕಲ್ಕಿ ರೂಪ ಆಗಿ ಅವತರಿಸಿ ಸಮಸ್ತ ದುಸುವಿನಾಶನಂ ತೇನಧಿನಾತ್ ವ್ಯಧಾಯಿ ಎಂಬ ತಾತ್ಪರ್ಯದ ಮಾತು ಹೇಳುವಂತೆ ಒಂದೇ ದಿನದಲ್ಲಿ ಎಲ್ಲ ದುಷ್ಟರನ್ನು ಭಗವಂತ ಸಂಹರಿಸಿ ಸಂಸ್ಥಾಪಯಾಮಾಸ ಸಾ ಧರ್ಮಸೇತುಂ ಜ್ಞಾನಂ ಸುಭಕ್ತಿ ಚ ನಿಜಪ್ರಜಾಸು ಎಂಬ ತಾತ್ಪರ್ಯದ ಮಾತು ಹೇಳುವಂತೆ ಪುನಃ ಧರ್ಮ ಸಂಸ್ಥಾಪನೆ ಮಾಡಿ ಭಕ್ತಿಜ್ಞಾನಗಳನ್ನು ಪ್ರಜೆಗಳಿಗೆ ಉಂಟಾಗುವಂತೆ ಮಾಡುವನೆಂದರೆ ಕಲಿಯುಗವನ್ನು ದಿನವೊಂದರಲ್ಲಿ ಒಂದೇ ದಿನದಲ್ಲಿ ಕೃತಯುಗವನ್ನಾಗಿ ಪರಿವರ್ತಿಸ್ತಾನೆ. ಕಲಿಯುಗದಲ್ಲಿ ಅವನ ಪ್ರೇರಣೆಯ ಪ್ರಭಾವ ಎದ್ದಿ ಕಾಣಿಸುವುದರಿಂದ ಗಾಯತ್ರಿಯಲ್ಲಿ ಪ್ರೇರಣೆಯನ್ನು ತಿಳಿಸುವ ಪ್ರಚೋದಯ ಶಬ್ದ ಕಲ್ಕಿ ಅವತಾರದ ರೂಪವನ್ನು ನಮಗೆ ಇಲ್ಲಿ ಸಾರುತ್ತದೆ. ಹಾಗಾಗಿ ಪ್ರಚೋದಯಾತ್ ಶಬ್ದವನ್ನು ನಾವು ಹೇಳಬೇಕಾದರೆ, ಉಚ್ಚಾರಣೆ ಮಾಡಬೇಕಾದರೆ ಭಗವಂತ ಕಲ್ಕಿ ಸ್ವರೂಪದಲ್ಲಿ ಏನೇನು ಕಾರ್ಯಗಳನ್ನು ಮಾಡ್ತಾನೆ, ಒಂದು ದಿನದಲ್ಲಿ ಏನು ಒಂದೇ ಕಲಿಯುಗದ ಒಂದು ದಿನದಲ್ಲಿ ಎಲ್ಲ ದುಷ್ಟರನ್ನು ಸಂಹಾರ ಮಾಡಿ ಜ್ಞಾನಿಗಳಿಗೆ, ಯೋಗ್ಯರಿಗೆ ಭಕ್ತಿಜ್ಞಾನಗಳನ್ನು ಕೊಟ್ಟು ಪ್ರಜೆಗಳಿಗೆ ಒಂದೇ ದಿನದಲ್ಲಿ ಕಲಿಯುಗವನ್ನು ಕೃತಯುಗವನ್ನಾಗಿ ಪರಿವರ್ತನೆ ಮಾಡುವಂಥ ಒಂದು ಸಾಮರ್ಥ್ಯ ಅವನಲ್ಲಿದೆ, ಆ ಪ್ರೇರಣೆ ಅವನಲ್ಲಿದೆ ಅಂತ ಅವನಿಗೆ ಪ್ರಚೋದಯಾತ್ ಎಂಬ ಶಬ್ದವನ್ನು ಇಲ್ಲಿ ಸಾರಿ ಹೇಳಿದ್ದಾರೆ. ಹೀಗೆ ಗಾಯತ್ರಿಯ ಒಂದೊಂದು ಶಬ್ದವು ದಶಾವತಾರಗಳಲ್ಲಿಯ ಒಂದೊಂದು ಅವತಾರವನ್ನು ಅದರಲ್ಲಿ ಅಭಿವ್ಯಕ್ತವಾದ ವಿಶೇಷ ಗುಣದ ಮಹಿಮೆಯ ಉಲ್ಲೇಖದೊಂದಿಗೆ ನಾವು ಜ್ಞಾಪಿಸಿಕೊಂಡು ಜಪವನ್ನು ಮಾಡಬೇಕು. ಜ್ಞಾಪಿಸಿಕೊಡುತ್ತಿದೆ. ಹೀಗೆ ಒಂದೊಂದು ರೂಪವನ್ನು ಇಟ್ಟುಕೊಂಡು ಗಾಯತ್ರಿ ಪ್ರತಿಪಾದ್ಯ ಸವಿತ್ರನಾಮಕ ಭಿನ್ನ ದಶಾವತಾರಗಳನ್ನು ಗಾಯತ್ರಿ ರೂಢವಾಗಿ ಅನುಸಂಧಾನಕ್ಕೆ ತಂದುಕೊಳ್ಳಲು ನಮಗೆ ಶ್ರೀಮದ್ ಆಚಾರ್ಯರು ಈ ರೀತಿಯಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇನ್ನು ನಾರಾಯಣಾಷ್ಟಾಕ್ಷರ ರೂಢವಾಗಿ ಏನು ಹೇಳಿದ್ದಾರೆ, ಈ ರೀತಿಯಾಗಿ ಗಾಯತ್ರಿ ರೂಢವಾಗಿ ಅನುಸಂಧಾನ ನಡೆಸಿದ ದಶಾವತಾರಗಳನ್ನು ಶ್ರೀಮದ್ ಆಚಾರ್ಯರು ನಾರಾಯಣಾಷ್ಟಾಕ್ಷರ ಮಂತ್ರ ರೂಢರಾಗಿ ಅನುಸಂಧಾನ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ನೋಡಿ, ನಾವು 10 ಗಾಯತ್ರಿ ಮಾಡಿದರೆ ಅದರ ಫಲ ನಮಗೆ ಸಿಗಬೇಕಾದರೆ 3 ಪಟ್ಟು ನಾರಾಯಣಾಷ್ಟಾಕ್ಷರ ಜಪಗಳನ್ನು ಮಾಡಿ ಸಮರ್ಪಣೆ ಮಾಡಬೇಕು. ಹಾಗಾಗಿ ನಾರಾಯಣಾಷ್ಟಾಕ್ಷರ ರೂಢವಾದಂತಹ ಒಂದು ಏನು ಜಪ, ಅದರಲ್ಲಿ ಏನೇನು ಅನುಸಂಧಾನ ಇದೇ ದಶಾವತಾರಗಳನ್ನು ನಾರಾಯಣಾಷ್ಟಾಕ್ಷರ ರೂಪದ ಒಂದು ಆ ಮಂತ್ರದಲ್ಲಿ ಏನು ಅನುಷ್ಠಾನ ಮಾಡಬೇಕು ಎಂಬುದನ್ನು ಶ್ರೀಮದ್ ಆಚಾರ್ಯರು ಎಷ್ಟು ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ, ಅದ್ಭುತವಾಗಿ ನಮಗೆ ತಿಳಿಸ್ಕೊಡ್ತಾರೆ. ನೋಡಿ, ನಾರಾಯಣ ಶಬ್ದ ನಾರಹ ಆರಹ ಎಂಬ ಒಂದು ಪದಚ್ಛೇದವನ್ನು ನಾವು ಮಾಡಿದಾಗ ನಾರಹ ದಶಾವತಾರಗಳಲ್ಲಿ ಎದ್ದು ಕಾಣುವ ಸುಖೋದ್ರೇಕ, ಪ್ರಳಯಜಲ ವಿಹಾರ ನಡೆಸುವ ಮತ್ಸ್ಯನಲ್ಲಿ ಹಾಗೂ ಕೂರ್ಮನಲ್ಲಿ ಧಾರಕತ್ವ, ಇನ್ನು ವರಾಹನಲ್ಲಿ ಯಜ್ಞಾಂಗತ್ವ, ಇನ್ನು ನರಸಿಂಹ ರೂಪದಲ್ಲಿ ದುಷ್ಟಶಕ್ತಿ ನಿವಾರಕತ್ವ, ಇನ್ನು ವಾಮನನಲ್ಲಿ ವಾಗ್ಮಿತ್ವ, ಇನ್ನು ಪರಶುರಾಮ ದೇವರಲ್ಲಿ ದರ್ಪಪರಿಹಾರಕತ್ವ, ಇನ್ನು ರಾಮನಲ್ಲಿ ಆದರ್ಶ ಸ್ಥಾಪಕತ್ವ, ಕೃಷ್ಣ ರೂಪದಲ್ಲಿ ಮಹೋತ್ಸಾಹ, ಇನ್ನು ಬುದ್ಧನಲ್ಲಿ ಯೋಗ್ಯರಿಗಷ್ಟೇ ತತ್ವಜ್ಞಾನದ ವಿತರಣೆ ಮಾಡುವಂಥ ಒಂದು ಕಾರ್ಯ, ಇನ್ನು ಕಲ್ಕಿ ರೂಪದಲ್ಲಿ ಕೃತಯುಗ ಸ್ಥಾಪಕತ್ವ ಮುಂತಾದ ಗುಣಗಳು ಇವುಗಳಿಗೆ ಆಯನಃ ಎಂದು ಹೇಳುವಂತೆ ಆಶ್ರಯನಾಗಿರುವವನು ನಾರಾಯಣ ಅಂತ ಹೇಳ್ತಾರೆ. ನೋಡಿ, ನಾರಾಯಣ ಶಬ್ದದಲ್ಲಿ ಭಗವಂತನ ಒಂದೊಂದು ರೂಪದ ಕರ್ತೃತ್ವವನ್ನು ನಮಗೆ ಹೇಳ್ತಾರೆ. ಇನ್ನು ಅರಾಹ ಎಂಬ ಒಂದು ಶಬ್ದಕ್ಕೆ ದಶಾವತಾರಗಳಲ್ಲಿ ಮೇಲ್ನೋಟಕ್ಕೆ ಕಾಣಿಸುವ ಸಾಮಾನ್ಯ ಮೀನುಗಳಲ್ಲಿ ಕಂಡುಬರುವ ಅಜ್ಞಾನಾದಿಗಳು ಮತ್ಸ್ಯರೂಪದಲ್ಲಿಲ್ಲ. ಇನ್ನು ಮಂದರ ಪರ್ವತದ ಧಾರಣೆ ಪ್ರಯುಕ್ತ ಪ್ರಯಾಸ ಕೂರ್ಮನಲ್ಲಿಲ್ಲ. ಇನ್ನು ಆದಿಹಿರಣ್ಯಾಕ್ಷನನ್ನು ಸುಲಭದಲ್ಲಿ ಸಂಹರಿಸಲು ಆಗದಂತಹ ದೌರ್ಬಲ್ಯ ವರಾಹನಲ್ಲಿಲ್ಲ.
ಇನ್ನು ಸಿಟ್ಟು ಕ್ರೋಧ ನರಸಿಂಹನಲ್ಲಿಲ್ಲ, ದೈಹಿಕ ಕುಬ್ಜತ್ವ ವಾಮನನಲ್ಲಿಲ್ಲ, ಕ್ಷತ್ರಿಯರ ಮೇಲೆ ದ್ವೇಷ ಪರಶುರಾಮನಲ್ಲಿಲ್ಲ, ಸೀತೆಯನ್ನು ಕಳಕೊಂಡಂಥ ದುಃಖ ರಾಮನಲ್ಲಿಲ್ಲ, ಗೋಪಿಕಾಸ್ತ್ರೀಯರ ಬಗ್ಗೆ ಕಾಮನೆಗಳು ಕೃಷ್ಣನಲ್ಲಿಲ್ಲ, ಅಶಾಸ್ತ್ರೀಯ ಉಪದೇಶ ಬುದ್ಧನಲ್ಲಂತೂ ಇಲ್ಲವೇ ಇಲ್ಲ. ಒಂದೇ ದಿನದಲ್ಲಿ ಯುಗ ಪರಿವರ್ತನೆಯ ಬಗ್ಗೆ ಅಸಂಭಾವನ ಶಂಕೆ ಕಲ್ಕಿ ರೂಪದಲ್ಲಿಲ್ಲ. ಹೀಗೆ ಬೇರೆ ಬೇರೆ ದೋಷಗಳು ಅವುಗಳಿಗೆ ಬೇರೆ ಬೇರೆ ದೋಷಗಳು ಅವುಗಳಿಗೆ ಭಗವಂತ ಎಂದೂ ಆಶ್ರಯನಾಗುವುದಿಲ್ಲ. ನಾರಾಯಣೋ ನ ಭವತೀತಿ ನಾರಾಯಣ ಎಂಬ ವಿಚಾರಕ್ಕೆ ಅರಾಹ ಶಬ್ದ ನಮಗೆ ಹೇಳ್ತದೆ. ಇನ್ನು ನಾರಾಹ ಶಬ್ದಕ್ಕೆ ಮತ್ತೆ ಇನ್ನಷ್ಟು ವಿಚಾರಗಳನ್ನು ಹೇಳ್ತಾರೆ. ನಿರ್ದುಷ್ಟರಾದ ಭಕ್ತರು ಸತ್ಯವ್ರತ, ಮತ್ಸ್ಯರೂಪದಲ್ಲಿ ನಿರ್ದುಷ್ಟರಾದ ಭಕ್ತರು ಸತ್ಯವ್ರತರು. ಇನ್ನು ಸಮುದ್ರ ಮಥನದಲ್ಲಿ ತೊಡಗಿದ ದೇವತೆಗಳು ಕೂರ್ಮನಿಗೆ ಭಕ್ತರು. ಇನ್ನು ವರಾಹನ ಅವತಾರದಲ್ಲಿ ಸ್ವಯಂಭೂ ಮನೋ ಚತುರ್ಮುಖ ಬ್ರಹ್ಮದೇವರು. ಇನ್ನು ನರಸಿಂಹ ಅವತಾರದಲ್ಲಿ ಪ್ರಹ್ಲಾದರಾಜರು. ಇನ್ನು ವಾಮನ ಅವತಾರದಲ್ಲಿ ಅದಿತಿ ಕಶ್ಯಪ ದೇವೇಂದ್ರರು ಭಕ್ತರು. ಇನ್ನು ಪರಶುರಾಮನ ಅವತಾರದಲ್ಲಿ ದೃಪ್ತಕ್ಷತ್ರಿಯರು ಶೋಷಣೆಗೆ ಒಳಗಾಗಿದ್ದ ಬ್ರಾಹ್ಮಣರು ಪರಶುರಾಮನ ಭಕ್ತರು. ಇನ್ನು ರಾಮನ ಅವತಾರದಲ್ಲಿ ಆಂಜನೇಯಾದಿಗಳು ಅವನಿಗೆ ಭಕ್ತರು, ಭೀಮಸೇನಾದಿಗಳು ಕೃಷ್ಣನಿಗೆ ಭಕ್ತರು. ಇನ್ನು ತ್ರಿಪುರಾಸುರರ ಬಗ್ಗೆ ಅಸಮಾಧಾನಗೊಂಡ ದೇವತೆಗಳು ಬುದ್ಧನಿಗೆ ಭಕ್ತರು. ಕಲಿಯುಗದ ಬಾಧೆಗೆ ಒಳಗಾಗಿದ್ದ ಸಾಧಕರು ಕಲ್ಕಿ ರೂಪಕ್ಕೆ ಭಕ್ತರು. ಹೀಗೆ ಆಯಾ ಭಗವದ್ರೂಪದ ಆಶ್ರಯವನ್ನು ಪಡೆದಂಥ ಎಲ್ಲ ಭಕ್ತರ ಬಗ್ಗೆ ಚಿಂತನೆಯನ್ನು ತಿಳಿಸ್ಕೊಡ್ತಾ ಭಗವದ್ರೂಪದ ಬಗ್ಗೆ ಭಕ್ತರಾದವರಿಗೆ ಆಸರೆ ಆಯನ ಆಗಿರುವುದರಿಂದ ಭಗವಂತ ನಾರಾಯಣನೆನಿಸಿದ್ದಾನೆ. ಹಾಗಾಗಿ ಇಷ್ಟು ವಿಸ್ತಾರವಾಗಿ ನಾರಾಯಣ ಶಬ್ದಕ್ಕೆ ಶ್ರೀಮದ್ ಆಚಾರ್ಯರು ಹೇಳ್ತಾರೆ. ನಾರಾಯಣ ಶಬ್ದದ ನಾರಾಯಣಾಷ್ಟಾಕ್ಷರದ ಮಂತ್ರವನ್ನು ನಾವು ಜಪಿಸಬೇಕಾದ್ರೆ ಇಷ್ಟೆಲ್ಲ ಭಗವಂತನ ಕರ್ತೃತ್ವ, ಭಗವಂತನ ಲೀಲೆಯನ್ನು ಒಂದೊಂದು ರೂಪದಲ್ಲಿ ನಾವು ಚಿಂತನೆ ಮಾಡ್ತಾ, ಇನ್ನು ಒಂದೊಂದು ರೂಪದಲ್ಲಿ ಯಾವ ಯಾವ ಭಕ್ತರನ್ನು ಅವನು ಉದ್ಧಾರ ಮಾಡ್ದ, ಯಾವ ಯಾವ ರೂಪಕ್ಕೆ ಯಾವ ಭಕ್ತರವನ್ನು ಆಶ್ರಯ ಪಡೆದಿದ್ದರು, ಆಶ್ರಯ ಪಡೆದಂಥ ಭಕ್ತರಿಗೆ ಅವನು ಉದ್ಧಾರ ಮಾಡಿದಂಥ ಒಂದು ಕ್ರಮ ಅದ್ಭುತವಾದದ್ದು ಅಂತ ಚಿಂತನೆಗಳನ್ನು ನಾವು ಮಾಡ್ತಾ ನಾರಾಯಣಾಷ್ಟಾಕ್ಷರ ಮಂತ್ರವನ್ನು ದಶಾವತಾರ ರೂಢಿಯಾಗಿ ನಾವು ಅದನ್ನು ಬಳಸಿಕೊಂಡು ಜಪವನ್ನು ಮಾಡಬೇಕು ಅಂತ ತುಂಬ ಸ್ಪಷ್ಟವಾಗಿ ಶ್ರೀಮದಾಚಾರ್ಯರು ನಮಗೆ ತುಂಬ ಸುಲಭವಾಗಿ ನಮಗೆ ಅರ್ಥವಾಗುವಂತೆ ವಿಸ್ತಾರವಾಗಿ ನಮಗೆ ಅರ್ಥೈಸಿದ್ದಾರೆ. ಹಾಗಾಗಿ ಇದೆಲ್ಲ ಅನುಷ್ಠಾನಗಳನ್ನು ಇಟ್ಟುಕೊಂಡು ನಾವು ಗಾಯತ್ರಿ ಜಪಗಳನ್ನು, ನಾರಾಯಣಾಷ್ಟಾಕ್ಷರ ಜಪಾದಿಗಳನ್ನು ನಾವು ಮಾಡಿದಾಗ ನಮಗೆ ಅದರ ನಿಶ್ಚಿತವಾಗಿ ಅದರ ಫಲ ನಮಗೆ ದೊರಕೇ ದೊರಕ್ತದೆ. ಹಾಗಾಗಿ ಯಾವುದನ್ನು ಒಂದು ನಿತ್ಯದ ಒಂದು ಕ್ರಿಯೆ ಮಾಡಬೇಕು ಅಂತ ನಾವು ಜಪಗಳನ್ನು ಮಾಡಬಾರದು. ಪ್ರತಿಯೊಂದು ಜಪದಲ್ಲಿ ಪ್ರತಿಯೊಂದು ಶಬ್ದಕ್ಕೂ ಒಂದೊಂದು ಅರ್ಥ ಸಮನ್ವಯಗಳನ್ನು ನಾವು ಮಾಡಿಕೊಂಡು ಅದರಲ್ಲಿ ಅರ್ಥ ಚಿಂತನೆಗಳನ್ನು ನಾವು ಮಾಡ್ತಾ ಜಪವನ್ನು ಮಾಡಿದಾಗ ನಮ್ಮ ಮನಸ್ಸು ಬೇರೆ ಕಡೆ ಹೋಗೋದಿಲ್ಲ, ಆ ಚಿಂತನೆಯಲ್ಲೇ ತೊಡಗಿರ್ತದೆ. ಭಗವಂತನ ಸಮೀಪ ಇರುವಂಥ ಒಂದು ದೊಡ್ಡ ಮಾರ್ಗ ಇದು, ಶ್ರೀಮದಾಚಾರ್ಯ ತಿಳಿಸ್ಕೊಟ್ಟಂಥ ದೊಡ್ಡ ಮಾರ್ಗ. ಹಾಗಾಗಿ ಇದನ್ನೆಲ್ಲ ಅನುಸರಿಸಬೇಕು ಅಂತ ಹೇಳ್ತಾ ಮುಂದೆ ಇನ್ನು ಅಕ್ಷರ ಸಮನ್ವಯ. ಅಕ್ಷರ ಸಮನ್ವಯದಲ್ಲಿ ಪ್ರತಿಯೊಂದು ಶಬ್ದಕ್ಕೂ ಕೇಶವಾದಿ ರೂಪಗಳ ಚಿಂತನೆ ಹೇಗೆ ಮಾಡಬೇಕು ಅಂತ ಅದ್ಭುತವಾಗಿ ಶ್ರೀಮದ್ ಆಚಾರ್ಯ ತಿಳಿಸ್ಕೊಟ್ಟಿದ್ದಾರೆ ಅಕ್ಷರ ಸಮನ್ವಯದಲ್ಲಿ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣ ಮಸ್ತು.